ಎಷ್ಟೇ ಕಿಚನ್ನ ಕ್ಲೀನ್ ಮಾಡಿದ್ರೂ ಪದೇ ಪದೇ ಗಲೀಜಾಗ್ತಾನೇ ಇರುತ್ತೆ. ಪದೇ ಪದೇ ಕ್ಲೀನ್ ಮಾಡ್ತಾನೆ ಇರಬೇಕು. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ನೀಟಾಗಿ ಕಾಣಲ್ಲ, ಮತ್ತೆ ಗಲೀಜಾಗೋಗುತ್ತೆ. ಸೊ ಕನ್ಸಿಸ್ಟೆಂಟಾಗಿ ಕಿಚನ್ ನೀಟಾಗಿ ಇರಬೇಕು ಅಂದರೆ 20 hacks kitchen for clean kitchen ಏನೇನು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಜೊತೆಗೆ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆ್ಯಸ್ ಯೂಶ್ವಲ್ ಮನೇಲಿ ಇಡ್ಲಿನೇ ಮಾಡಿದ್ದೆ. ಇಡ್ಲಿ ಮಾಡೋಕ್ಕೆ ತುಂಬ ರೀಸನ್ಸ್ ಇದೆ. ಯಾಕೆಂದರೆ ಮನೇಲಿ ತುಂಬ ಇಷ್ಟ ಇಡ್ಲಿ. ವಾರಕ್ಕೊಂದು 2-3 ಸತಿ ಮಾಡಿದರೂ ಕೂಡ ಚಪ್ಪರಿಸ್ಕೊಂಡು ತಿಂತಾರೆ. ಸೆಕೆಂಡು, ಚಿಕ್ಕ ಮಗಳಿಗೆ ಟಿಫನ್ ಬಾಕ್ಸ್ಗೆ ಇಡ್ಲಿ ಹಾಕಿದ್ರೆ ಹೊಟ್ಟೆ ತುಂಬ 5-6 ಇಡ್ಲಿ ನೀಟಾಗಿ ತಿನ್ಕೊಂಬರ್ತಾಳೆ. ಅಂದರೆ ಫಸ್ಟ್ ಬ್ರೇಕಿಗೂ ಸೆಕೆಂಡ್ ಬ್ರೇಕಿಗೂ ಅದೇ ಹಾಕ್ಕೊಂಡು ಹೋಗ್ತಾಳೆ, ನೀಟಾಗಿ ತಿನ್ಕೊಂಬರ್ತಾಳೆ. ಒಂಥರ ನನಗೂ ನೆಮ್ಮದಿ ಅಂತಲೇ ಹೇಳ್ಬೋದು. ಅದಕ್ಕೆ ಮನೇಲಿ ಇಡ್ಲಿ ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ತುಂಬ ಹೆಲ್ದಿ ಫುಡ್ಡು, ಪ್ರೋಟೀನ್ ಇರುತ್ತೆ ಉದ್ದಿನಬೇಳೆ ಹಾಕಿರೋದ್ರಿಂದ. ಜೊತೆಗೆ ನಾನು ಮೆಂತ್ಯ ಕಾಳನ್ನ ಹಾಕಿರ್ತೀನಿ, ಮತ್ತು ಸಬ್ಬಕ್ಕಿ ಹಾಕಿರ್ತೀನಿ, ಬಾಡಿನೂ ತಂಪು, ಅಕ್ಕಿ ಹಾಕಿರ್ತೀನಿ. ಸೊ ಕಂಪ್ಲೀಟ್ ಮೀಲ್ ಅಂತಲೇ ಹೇಳಬೇಕು. ಫರ್ಮೆಂಟೇಷನ್ ಆಗಿರುತ್ತೆ. ನನಗೂ ಒಂದು ನೆಮ್ಮದಿ, ಇಡ್ಲಿ ತಿಂದಿದ್ದಾರೆ ಒಳ್ಳೆ ಫುಡ್ಡು ಅಂತ ಒಂಥರ ತೃಪ್ತಿ ಇರುತ್ತೆ. ಅದಕ್ಕೆ ನಮ್ಮನೇಲಿ ಇಡ್ಲಿ ಜಾಸ್ತಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಫುಡ್ಡು, ಟ್ರಸ್ಟ್ ಮೀ, ತುಂಬಾ ಒಳ್ಳೆ ಫುಡ್ಡು. ನೆಕ್ಸ್ಟು ಶಾಪಿಂಗ್ ಮಾಡಿದ್ದೆ, ಏನೇನು ತಂದಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ಕಟ್ಟು ತೊಗೊಂಬಂದಿದ್ದೆ 10 ರೂಪಾಯಿ. ಮೊಟ್ಟೆ ತಂದಿದ್ದೆ, ಟೊಮ್ಯಾಟೊ, ಬ್ರೆಡ್ಡು ಮತ್ತು ಏನು ನೇರಳೆ ಹಣ್ಣು, ಜಾಮೂನ್ ಅಂತ ಹೇಳ್ತೀವಲ್ವ ಇಂಗ್ಲೀಷಲ್ಲಿ, ಇದಿಷ್ಟಕ್ಕೆ 50 ರೂಪಾಯಿ ಅರ್ಧ ಕೆಜಿ. ಹೀರೆಕಾಯಿ ತಂದಿದ್ದೆ, ಹಾಗೆ ಕೆಲವು ಐಟಮ್ಸ್ಗಳನ್ನ ತಂದಿದ್ದೆ. ನೋಡ್ತಾ ಇರ್ಬೋದು, ವೀಡಿಯೋದಲ್ಲಿ ನೋಡ್ತಾ ಇರೋಣ. ನೆಕ್ಸ್ಟ್ ಯಾವ ರೀತಿ ಕಿಚನ್ನ ಮೇಂಟೈನ್ ಮಾಡ್ಕೊಳ್ಳೋದು ಅಂದರೆ, ನಿಮ್ಗೇನು ಅನಿಸುತ್ತೆ, ಕಿಚನಲ್ಲಿ ಎಂಟ್ರಾಗಿದ್ದ ತಕ್ಷಣ ನಮಗೆ main item, centre of attraction ಯಾವುದು? ನಮ್ಮ ಗ್ಯಾಸ್ ಸ್ಟವ್. ಗ್ಯಾಸ್ ಸ್ಟವ್ ಕರೆಕ್ಟಾಗಿ ಮೇಂಟೈನ್ ಮಾಡೋದ್ರಿಂದ ಫುಲ್ ಕಿಚನ್ನು ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು. 3 ಇಂಪಾರ್ಟೆಂಟ್ ಥಿಂಗ್ಸ್ ಇರುತ್ತೆ ಕಿಚನಲ್ಲಿ: ಗ್ಯಾಸ್ ಸ್ಟವ್ವು, ಕೌಂಟರ್ ಟಾಪು ಮತ್ತು ಸಿಂಕು. ಈ ಮೂರನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಬಿಟ್ರೆ ಫುಲ್ ಕಿಚನ್ನು ನೀಟಾಗಿ ಕಾಣುತ್ತೆ. ಎಸ್ಪೆಷಲಿ ಗ್ಯಾಸ್ ಸ್ಟವ್ ಸೆಂಟರ್ ಅಂತಲೇ ಹೇಳ್ಬೋದು. ಯಾವಾಗ ಯಾವಾಗ ಅಡುಗೆ ಮಾಡ್ತಾ ಇರ್ತೀವಿ, ಒಂದು ಸ್ವಲ್ಪ ಎಣ್ಣೆ ಚೆಲ್ಲಿದ್ರು, ನೀರು ಚೆಲ್ಲಿದ್ರು, ಹಾಲು ಕೋದ್ರು, ಅಡುಗೆ ಅನ್ನ ಮಾಡ್ಬೇಕಾದ್ರೆ ಗಂಜಿ ಸೋರಿದ್ರು, ಮುದ್ದೆ ಮಾಡ್ಬೇಕಾದ್ರೆ ಗಂಜಿ ಸೋರಿದ್ರು ಕೂಡ ನೀಟಾಗಿ ಒರೆಸ್ಕೋತಾ ಇದ್ದರೆ, ಪಕ್ಕದಲ್ಲೇ ಒಂದು ಬಟ್ಟೆ ಇಟ್ಕೊಂಡು ಒರೆಸ್ಕೊಳ್ತಾ ಇದ್ದರೆ ಗ್ಯಾಸ್ ಸ್ಟವ್ನ ಎಷ್ಟೋ ಮಟ್ಟಿಗೆ ಮೇಂಟೈನ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈಸಿಯಾಗಿ ಮೇಂಟೈನ್ ಮಾಡ್ಕೋಬೋದು. ಸ್ಟಾರ್ಟಿಂಗು ಕಷ್ಟ ಆಗುತ್ತೆ, ಅಯ್ಯೋ ಇಷ್ಟೊಂದು ಡಿಸಿಪ್ಲಿನ್ಡಾಗಿ ಮಾಡಬೇಕಾ ಅಂತ. ಹೋಗ್ತಾ ಹೋಗ್ತಾ ಪಕ್ಕದಲ್ಲೇ ಬಟ್ಟೆ ಇಟ್ಕೊಂಡು ಒರೆಸ್ಕೊಳ್ತಾ ಹೋಗ್ತಾ ಇದ್ದರೆ ಕಲೆ ಸ್ಟ್ರಾಂಗ್ ಆಗೋದು ತಪ್ಪುತ್ತೆ. ಅದು ಇನ್ನೂ ಕಲೆ ಸ್ಟ್ರಾಂಗ್ ಆಗಿದೆ ಅಂದರೆ ಮಿಸ್ಟರ್ ಮಸಲ್ ಇರ್ಬೋದು, ಬೇರೆ ಬೇರೆ ಲಿಕ್ವಿಡ್ಸ್ ಇರುತ್ತೆ ಆ ಟಫ್ ಕಲೆಗಳನ್ನ ತೆಗಿಯೋಕ್ಕೆಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಆದಷ್ಟು ಕಿಚನಲ್ಲಿ ಸ್ಟವ್ನ ಅದು ಟಾಪ್ ಇರುತ್ತಲ್ಲ, ನೀಟಾಗಿ ಇಟ್ಕೋಬೇಕು. ಸ್ಟೀಲ್ ಸ್ಟವ್ ಆಗಿದೆ ಅಂದರೆ ಸ್ವಲ್ಪ ಸ್ಟೀಲ್ ಸ್ಕ್ರಬ್ಬರೆಲ್ಲ ಯೂಸ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಒರೆಸ್ಕೋಬೋದು, ತಿಕ್ಕೋಬೋದು. ಈ ಥರ ಬ್ಲ್ಯಾಕ್, ನಮ್ಮನೇಲಿ ಬ್ಲ್ಯಾಕ್ ಗ್ಲಾಸ್, ಅದನ್ನೆಲ್ಲ ಸ್ಟೀಲ್ ಸ್ಕ್ರಬ್ಬರೆಲ್ಲ ತಿಕ್ಕಿದ್ರೆ ರ್ಯಾಷಸ್ ಆಗೋಗುತ್ತೆ, ಅಂದರೆ ಲೈನ್ಸ್ ಲೈನ್ಸ್ ಬಂದ್ಬಿಡುತ್ತೆ. ಆದಷ್ಟು ಒಂದು ಲಿಕ್ವಿಡ್ ಹಾಕ್ಬಿಟ್ಟು ಸ್ವಲ್ಪ ಅದು ಗ್ರೀನ್ ಕಲರ್ ಸ್ಕ್ರಬ್ಬರಲ್ಲೇ ನೀಟಾಗಿ ತಿಕ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು.
ಈ ರೀತಿ ಗ್ಯಾಸ್ ಸ್ಟವ್ನ ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ಜಸ್ಟ್ ಒಂದು ಡಿಸಿಪ್ಲಿನ್ ಬೇಕು ಅಷ್ಟೇ. ಆ ಟೈಮಲ್ಲೇ ಆಗಲೇ ಒರೆಸ್ಕೊತಾ ಇದ್ದರೆ ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ಆಗ ಕಿಚನ್ನು ನೀಟಾಗಿದೆ, ಸ್ಟವ್ ನೀಟಾಗಿದೆ ಅಂದರೆ ಅಡುಗೆ ಮಾಡಬೇಕು ಅಂತ ಮೂಡು ಬರುತ್ತೆ. ನಮ್ದು ಯಾಕೆ ನೀಟಾಗಿರಲ್ಲ ಅಂದರೆ ನಾವು ಕರೆಕ್ಟಾಗಿ ಗ್ಯಾಸ್ ಸ್ಟವ್ನ ಮೇಂಟೈನ್ ಮಾಡಲ್ಲ ಅದಕ್ಕೆ. ಸೆಕೆಂಡ್ ಬಂದು ಸಿಂಕ್. ನಾನು ಆಲ್ರೆಡಿ ಹೇಳ್ದಂಗೆ ಸಿಂಕಲ್ಲಿ ಎಷ್ಟು ಪಾತ್ರೆ ಇರುತ್ತೋ, ನೀವು ಬೇರೆದೆಲ್ಲ ಏನೇ ನೀಟಾಗಿ ಮಾಡಿದ್ರು ಕಿಚನ್ನು ಕ್ಲೀನಾಗಿ ಕಾಣಲ್ಲ. ಕಿಚನಲ್ಲಿ ಪಾತ್ರೆಗಳಿದೆ, ಸಿಂಗಲ್ ಪಾತ್ರೆಗಳಿದೆ ಅಂದರೆ ಅದು ಗಲೀಜಾಗಿ ಕಾಣ್ತಾ ಇರುತ್ತೆ. ಇದಕ್ಕೇನು ಸೊಲ್ಯೂಷನ್ನು ಅಂದರೆ ಇದೆಲ್ಲ ನಮ್ಗೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಈಗ ನಮ್ಗೆ ಹುಷಾರಿಲ್ಲ ಅಂದರೆ ಆಗಿಂದಾಗಲೇ ತೊಳ್ಕೊಳಕ್ಕಾಗಲ್ಲ, ಅಡುಗೆ ಮಾಡಿ ಬಂದು ಹೊರಗಡೆ ಬಂದು ಕುತ್ಕೊಂಡ್ರೆ ಸಾಕಾಗಿರುತ್ತೆ, ಆಯಿತಾ. ಇಲ್ಲ ನಾವು ನಾರ್ಮಲ್ ಆಗಿದ್ದೀವಿ, ಹುಷಾರಾಗಿದ್ದೀವಿ, ಶಕ್ತಿ ಇದೆ ಅಂದರೆ ಹಂಗಿಂದ ಹಾಗೆ. ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಮಾಡ್ತಾಯಿರ್ತೀವಿ, ಟೀ ಪಾತ್ರೆ ಮುಗೀತು, ಸಿಂಕಲ್ಲಿ ಬಿತ್ತ ಆಗಲೇ ತೊಳೆದ್ಬಿಟ್ರೆ ಅದೊಂದು ಪಾತ್ರೆ ಮುಗ್ದೋಗುತ್ತೆ. ಒಂದಿಷ್ಟು ಸೆಟ್, ಒಂದು 4-5 ಸೆಟ್ಟಲ್ಲೇ ಪಾತ್ರೆಗಳು ಮುಗ್ದೋಗುತ್ತೆ. ಒಂದೇ ಸತಿ ಎಲ್ಲ ಗುಡ್ಡೆ ಹಾಕ್ಕೊಂಡು ನಾವು ಪಾತ್ರೆ ತೊಳಿತೀವಿ ಅಂದರೆ ಅಡುಗೆ ಮನೆ ಮಾಡೋಕ್ಕೆ ಪಾತ್ರೆಗಳೂ ಇರಲ್ಲ, ಜೊತೆಗೆ ಜಾಸ್ತಿ ಪಾತ್ರೆ ಆಗಿರೋದ್ರಿಂದ ಒಂಥರ ಫ್ರಸ್ಟ್ರೇಷನ್ ಆಗುತ್ತೆ, ಕಿಚನ್ನು ಕೂಡ ನೀಟಾಗಿ ಕಾಣಲ್ಲ. ಸೊ ಸಿಂಕನ್ನ ಆದಷ್ಟು ನೀವು ಟ್ರೈ ಮಾಡಿ ನೋಡಿ. ನನಗೂ ನಾನು ಸ್ಟಾರ್ಟಿಂಗ್ ಏನು ಮಾಡ್ತಾಯಿದ್ದೆ ಅಂದರೆ ಎಲ್ಲ ಒಟ್ಟಿಗೆ ಹಾಕಿ ತೊಳ್ಕೊತಾ ಇದ್ದೆ. ಟೈಮ್ ರಿಕ್ವೈರ್ಮೆಂಟ್ ಥರ ನೋಡ್ಕೊಂಬಿಡ್ತೀನಿ. ನನಗೆ ಟೈಮ್ ಇಲ್ಲ ಅಂದರೆ ತೊಳ್ಕೊತಾ ಕೂತ್ಕೊಳ್ಳಲ್ಲ, ನಾನು ಜೆನ್ಯೂನಾಗಿ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಇಲ್ಲ ನನ್ನ ಸಂಡೇಸ್ ಇರ್ಬೋದು, ಸ್ಯಾಟರ್ಡೆ ನಂಗೆ ಪುರ್ಸೊತ್ತಿದೆ ಅಂದರೆ ನನಗೆ ಅನಿಸುತ್ತೆ ಒಂದೇ ಸತಿ ಗುಡ್ಡೆ ಹಾಕ್ಕೊಂಡು ಬೆನ್ನೋವು ಬಂದ್ಬಿಡುತ್ತಪ್ಪ, ಒಂದು 15-20 ನಿಮಿಷ ತಿಕ್ಕೊಂಡು ನಿಂತ್ಕೊಳ್ಳೋಕ್ಕೆಲ್ಲ ಆಗಲ್ಲ. ಸ್ವಲ್ಪ ಸ್ವಲ್ಪ ಆಗ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪ ತೊಳ್ಕೊತಾ ಇದ್ದರೆ ನೀಟಾಗಿ ಅಷ್ಟು ಸ್ವಲ್ಪ ಬೀಳುತ್ತೆ. ಲಾಸ್ಟ್ ಅಡುಗೆ ಮಾಡಿ ಊಟ ಮಾಡೋಷ್ಟರಲ್ಲಿ ಫುಲ್ ಸಿಂಕ್ ತುಂಬೋಗಿರಲ್ಲ, ಸ್ವಲ್ಪನೇ ಇರುತ್ತೆ, ಕಿಚನ್ ಕ್ಲೀನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ಪೈನಾಪಲ್ ಜ್ಯೂಸ್ ಮಾಡಿದ್ದು ತೋರಿಸಿದ್ನಲ್ಲ, ಪೈನಾಪಲ್ ಜ್ಯೂಸ್ನ ಸೋದಿಸಿದ್ದೆ ನಾನು. ಆ ಫೈಬರ್ ಸಮೇತ ಕುಡಿಯೋಕ್ಕಾಗಲ್ಲ, ಮಕ್ಕಳು ಕುಡಿಯಲ್ಲ, ಅದಕ್ಕೆ ಸೋದಿಸಿದ್ನಲ್ಲ, ಅದೇ ಸೋದಿಸಿರುವಂಥ ಪೈನಾಪಲ್ ಇದರಲ್ಲಿ ಇವತ್ತು ಸ್ವಲ್ಪ ಜಾಮ್ ಥರ ಮಾಡಿದ್ದೆ. ಏನಿಲ್ಲ, ಅದು ಸೋದಿಸಿರುವಂಥ ಪೈನಾಪಲ್ದು ನಾರು ಇರುತ್ತಲ್ಲ ಅದನ್ನು ಹಾಕಿದ್ದೆ, ಸಕ್ಕರೆ ಹಾಕಿದೆ, ತುಪ್ಪ ಹಾಕಿದೆ. ನೀವು ಬೇಕಾದ್ರೆ ಬೆಲ್ಲ ಹಾಕ್ಕೋಬೋದು. ಮಕ್ಕಳಿಗೆ ಈ ರೀತಿ ಸ್ಯಾಂಡ್ವಿಚ್ ಥರ ಜಾಮ್ನ ಅಪ್ಲೈ ಮಾಡಿ ಕೊಟ್ಟೆ, ತುಂಬ ಚೆನ್ನಾಗಿತ್ತು. ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಟೇಸ್ಟ್ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಕಾಲೇಜ್ಗೆ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇದು 2 ದಿನದ ಕ್ಲಿಪ್ಪಿಂಗ್ಸ್ ಆಗಿರುತ್ತೆ ಫ್ರೆಂಡ್ಸ್, ಅಂದರೆ 2 ದಿನದ ವೀಡಿಯೋ. ನೆಕ್ಸ್ಟು ಮೊಳಕೆ ಕಾಳು ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋ ಹಂಗೆ ಆದಷ್ಟು ನಾನು ಹೆಲ್ದಿಯಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ನೋಡ್ತಾಯಿದ್ದೀನಿ. ಸೊಪ್ಪು, ತರಕಾರಿ, ಮೊಳಕೆ ಕಾಳು, ಫ್ರೂಟ್ಸು, ಎಲ್ಲ ರೀತಿ ಫ್ರೂಟ್ಸು ಈ ರೀತಿ ಎಲ್ಲ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಈ ಮೊಳಕೆ ಕಾಳಂತೂ ಹೇಳೋದೇ ಬೇಡ, ಬೆಸ್ಟ್ ಅಂತಲೇ ಹೇಳ್ಬೋದು ಪ್ರೋಟೀನು. ಅದ್ರ ಜೊತೆಗೆ ಕೆಲವು ತರಕಾರಿ ಹಾಕಿ ಒಂದು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಮಟನ್ ಮಸಾಲೆ ಇಟ್ಬಿಟ್ಟು ಮಾಮೂಲಿ ಚಕ್ಕೆ, ಲವಂಗ, ಕಾಯಿ ಮತ್ತು ಹುರ್ಗಡ್ಲೆ. ಆದರೂ ಇನ್ನೊಂದು ಏನು ಟ್ವಿಸ್ಟು ಅಂದರೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿದ್ದೆ ಆಯಿತಾ. ಯಾವಾಗಲೂ ಕಾಯಿ ಹಾಕ್ತಾಯಿದ್ದೆ, ಹಸಿ ಕಾಯಿ ತುರಿ ಹಾಕ್ತಾಯಿದ್ದೆ ರುಬ್ಬಿಟ್ಟು. ಇವತ್ತು ಒಣ ಕೊಬ್ಬರಿ ತುಂಬ ಇತ್ತು ಆಯಿತಾ, ಮನೆಗೆ ತಂದಿದ್ರು, ಅತ್ತೆ ಊರಿಂದ ತಂದಿದ್ರು. ಅದನ್ನು ಹಾಕಿ ಮಾಡಿದೆ. ಎಷ್ಟು ಚೆನ್ನಾಗಿತ್ತು ಟೇಸ್ಟು ಅಂದರೆ ನೀವೇ ನೋಡಿ ಮುಂದೆ. ಅದ್ರ ಜೊತೆಗೆ ಮುದ್ದೆ ಕಾಂಬಿನೇಷನ್ ಆಗಿ ಮಾಡಿದ್ದೆ. ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಆಯಿತು, ಹೊಟ್ಟೆ ತುಂಬ ಊಟ ಮಾಡಿದ್ರು. ಇದಕ್ಕಿಂತ ವೈಫಿಗೆ ಇನ್ನೇನು ಬೇಕು ಅಲ್ವಾ.
ನೆಕ್ಸ್ಟ್ ಥರ್ಡ್ ಬಂದ್ಬಿಟ್ಟು ಕೌಂಟರ್ ಟಾಪ್. ಕೌಂಟರ್ ಟಾಪ್ ಯಾವಾಗಲೂ ಆದಷ್ಟು ಸ್ಪೇಷಿಯಸ್ ಆಗಿ ಇಟ್ಕೋಬೇಕು. ನಾವು ಅಲ್ಲಲ್ಲೇ ಎಲ್ಲ ಅಂದರೆ ನೋಡಿ, ಎರಡು ರೀತಿ ಇರುತ್ತೆ. ನಾವು ತುಂಬ ಬ್ಯುಸಿ ಇರ್ತೀವಿ ಅಂದರೆ ಕೌಂಟರ್ ಟಾಪ್ನ ಆದಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ನಂದೇನೆ ಆ ಪಕ್ಕದಲ್ಲೇ ಮೂಲೆಯಲ್ಲೇ ಒಂದು ಕಿಚನ್ ತುಂಬ ಚಿಕ್ಕದು, ತುಂಬ ಅಂದರೆ ತುಂಬ ಚಿಕ್ಕದು ನಮ್ಮದು. ಅದಕ್ಕೆ ನಾನು ಏನೇನು ಟಿಫನ್ ಬಾಕ್ಸ್ಗಳನ್ನ ತೊಗೊಂಡೋಗ್ತೀನಿ, 4 ಜನಕ್ಕೆ ಸೇರಿಸಿ ಹತ್ತತ್ರ 12-13 ಟಿಫನ್ ಬಾಕ್ಸಸ್ಸು ಆ ಮೂಲೆಯಲ್ಲೇ ಇಟ್ಬಿಟ್ಟಿದ್ದೀನಿ. ಒಂದು ಮೆರೂನ್ ಕಲರ್ ಬಾಕ್ಸಲ್ಲಿ ಹಾಕ್ಬಿಟ್ಟು, ಬಾಸ್ಕೆಟಲ್ಲಿ ಹಾಕ್ಬಿಟ್ಟು. ಯಾಕೆಂದರೆ ನನಗೆ ಬೆಳಗ್ಗೆ ಅರ್ಜೆಂಟಲ್ಲಿ ಹುಡ್ಕೊತ ಕುತ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ನಮ್ಮದು ಇಟಾಲಿಕ್ ಕಿಚನ್ ಅಲ್ಲ, ನಾರ್ಮಲ್ ಕಿಚನ್. ನೋಡೋಣ ನಮ್ಮ ಸ್ವಂತ ಮನೇಲಿ ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ನಾನು ಅಂತ ನೀವು ಸ್ವಲ್ಪ ಕಾದರೆ ನನಗಂತೂ ಬೇಜಾನ್ ಐಡಿಯಾಸ್ ಇದೆ. ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ನೀಟಾಗಿ ಇಟ್ಕೋಬೇಕು, ಅಲ್ಲಿ ಪ್ಲಾಂಟ್ ಇಡಬೇಕು, ಇಲ್ಲಿ ಕೌಂಟರ್ ಟಾಪಲ್ಲಿ ಈ ರೀತಿ ಅರೇಂಜ್ ಮಾಡ್ಕೋಬೇಕು, ಓವನ್ ಎಲ್ಲಿ ಇಟ್ಕೋಬೇಕು, ಈ ರೀತಿ ಎಲ್ಲ ಐಡಿಯಾಸ್ ಇದೆ. ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ನಾನು ಅರೇಂಜ್ ಮಾಡ್ಕೋತೀನಿ ನನ್ನ ಹೊಸ ಕಿಚನ್ನು ಅಂತ. ಈಗ ಸದ್ಯಕ್ಕೆ ನಾನು ಇರೋದ್ರಲ್ಲಿ ಒಂದು ಲೆವೆಲ್ಗೆ ಇಟ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ನೀಟಾಗಿ ಇಟ್ಕೋಬೋದು, ಬಟ್ ಇರೋ ಕಮಿಟ್ಮೆಂಟ್ಸಲ್ಲಿ ಅಷ್ಟು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಬಟ್ ವೀಕೆಂಡ್ಸಲ್ಲಂತೂ ನೀಟ್ ಮಾಡಿಬಿಡ್ತೀನಿ. ನನಗಂತೂ kitchen counter top, gas stove ಅದೆಲ್ಲ ನೀಟಾಗಿ ಇಟ್ಬಿಡಬೇಕು. ಚಿಕ್ಕದಾದ್ರು ಒಂದು ಲೆವೆಲ್ಗೆ ಮೇಂಟೈನ್ ಮಾಡ್ಕೋಬೋದು, ಆಯಿತಾ. ನಿಮ್ಮದೇನಾದ್ರು ಇಟಾಲಿಕ್ ಕಿಚನ್ಸ್ ಇದೆ ಅಂದರೆ ಆದಷ್ಟು ಕೌಂಟರ್ ಟಾಪ್ನ ಖಾಲಿಯಾಗಿ ಇಟ್ಕೊಳ್ಳೋದ್ರಿಂದ, ಅಂದರೆ ಬೇಕಾಗಿರೋ ವಸ್ತು ಮಾತ್ರ ಇಟ್ಕೊಂಡು ಬೇಡದಿರೋದೆಲ್ಲ ಕ್ಯಾಬಿನ್ ಒಳಗಡೆ ಇಡೋದ್ರಿಂದ ಸ್ಪೇಷಿಯಸ್ ಆಗಿ ಕಾಣುತ್ತೆ, ಯಾವಾಗಲೂ ಕಿಚನ್ ಕ್ಲೀನಾಗಿ ಇರುತ್ತೆ. ನಾವು ಮೆಜಾರಿಟಿ ಏನು ಮಾಡಿಬಿಡ್ತೀವಿ, ಮಿಕ್ಸಿ ಆಗಿರ್ಬೋದು ಮತ್ತು ಕೆಟಲ್ಲು, ಓವನ್ನು ಇದನ್ನೆಲ್ಲ ಅಲ್ಲಲ್ಲಲ್ಲೇ ಇಟ್ಬಿಟ್ಟಿರ್ತೀವಿ. ಒಂಥರ ಕ್ಲಮ್ಸಿಯಾಗಿ ಆಗೋಗಿರುತ್ತೆ. ನೋಡಬೇಕು, ತುಂಬ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಅಲ್ಲೇ ಇಟ್ಕೊಂಡ್ರೆ ಪರವಾಗಿಲ್ಲ. ಯಾವಾಗಲೂ ದಿನಕ್ಕೆ ಒಂದೇ ಸಾರಿ ಯೂಸ್ ಮಾಡ್ತಾಯಿದ್ದೀವಿ ಮಿಕ್ಸಿ, ದಿನಕ್ಕೆ ಒಂದೇ ಸತಿ ಯೂಸ್ ಮಾಡ್ತೀವಿ. ಮಿಕ್ಸಿ ಆಡಿಸ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಒಳಗಡೆ ಇಟ್ಬಿಟ್ರೆ ಕಿಚನ್ ಟಾಪು, ಕೌಂಟರ್ ಟಾಪು ನೀಟಾಗಿರುತ್ತೆ, ಸ್ಪೇಷಿಯಸ್ಸಾಗಿ ಕಾಣುತ್ತೆ. ಅಂದರೆ ನೋಡಿದ ತಕ್ಷಣ ಅಯ್ಯಪ್ಪ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ಕೌಂಟರ್ ಟಾಪ್ ನೀಟಾಗಿ ಇದ್ಬಿಟ್ರೆ ಅಂತೂ ಇನ್ನಷ್ಟೇ ನೀಟಾಗಿದೆ ಅಂತ ಅನಿಸ್ತಾ ಇರುತ್ತೆ. ಸೊ ಅದೊಂದು ಮಿಸ್ಟೇಕ್ ಮಾಡ್ತೀವಿ. ಫೋರ್ತ್ ಪಾಯಿಂಟ್ ಬಂದು ತರಕಾರಿಗಳನ್ನ ಏನಾದರೂ ಫ್ರೂಟ್ಸ್ನ ಕಟ್ ಮಾಡಿದಾಗ ಅದರದ್ದು ಪೀಲ್ ಇರುತ್ತಲ್ಲ, ಈಗ ಫಾರ್ ಎಕ್ಸಾಂಪಲ್ ನಾನು ಪೊಟ್ಯಾಟೊನ, ಆಲೂಗಡ್ಡೆನ ಪೀಲ್ ಮಾಡಿದೆ, ಅದನ್ನು ಒಂದು ಡೈರೆಕ್ಟಾಗಿ ಒಂದು ತಟ್ಟೆಗೆ ಹಾಕ್ಕೊಳ್ಳೋಂಥದ್ದು ಅಥವಾ ಈ ಒಂದು ಟ್ರೇಯಲ್ಲಿ ಹಾಕ್ಕೊಂಡು ಡೈರೆಕ್ಟಾಗಿ ಡಸ್ಟ್ಬಿನಲ್ಲಿ ಬಿಸಾಕೋದ್ರಿಂದ ಸಡನ್ನಾಗಿ ಯಾರಾದರೂ ಬಂದರೂ ಗಲೀಜಾಗಿ ಕಾಣಲ್ಲ ಅದು. ಇದು ತಪ್ಪು ಮಾಡ್ತಾ ಇರ್ತೀವಿ. ಎಲ್ಲ ಕಟ್ ಮಾಡಿದ್ದು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಶುಂಠಿ ಸಿಪ್ಪೆ, ಏನಾದರೂ ಹೀರೆಕಾಯಿ ತೆಗ್ದಿರೋದು, ಸೌತೆಕಾಯಿದು ಎಲ್ಲ ಸಿಪ್ಪೆನೂ ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಂಡ್ಬಿಟ್ಟಿರ್ತೀವಿ, ಗಲೀಜಾಗಿ ಕಾಣ್ತಾ ಇರುತ್ತೆ. ಸೊ ಯಾವಾಗಲೂ ಕ್ಲೀನಾಗಿರಬೇಕು ಅಂದರೆ ಇಮಿಡಿಯೇಟಾಗಿ ಹಾಗೆ ನಾವು ಪೀಲ್ ಮಾಡೋದೇನೋ ಒಂದು ತಟ್ಟೆಯಲ್ಲೇ ಪೀಲ್ ಮಾಡ್ಕೊಂಬಿಟ್ರೆ ನಮಗೆ ಕೆಲಸನೂ ಈಸಿ. ಇದೆಲ್ಲ ಒಂದು ವಾರ ಅದೇನೋ ಹೇಳ್ತಾರಲ್ಲ, ಏದಾನೋ ಒಂದು ಅಭ್ಯಾಸ 21 ದಿನ ಮಾಡಿಕೊಂಡ್ರೆ ಲೈಫ್ ಲಾಂಗ್ ನಮ್ಮ ಜೊತೆ ಹಂಗೆ ಇರುತ್ತೆ ಅಂತ. ಇದೂ ಅದೇ ಥರನೇ ಒಂದು 21 ದಿನ ಇದನ್ನು ಫಾಲೋ ಮಾಡಿಬಿಟ್ರೆ ನಮಗೆ ಅದು ಕೌಂಟರ್ ಟಾಪ್ ಮೇಲೆ ಪೀಲ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ.
ಫಸ್ಟ್ ಕೈ ಹೋಗೋದೇ ತಟ್ಟೆಗೆ ಹೋಗುತ್ತೆ, ತಟ್ಟೆ ಮೇಲೆ ಎಲ್ಲ ಪೀಲ್ ಮಾಡಿಕೊಂಡು ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಆ ರೀತಿ ನಾವು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ನೆಕ್ಸ್ಟು ನೀವು ನಂಬ್ತಿರೋ ಬಿಡ್ತಿರೋ, ಕಿಚನ್ ಟವಲ್ಸು ಎಷ್ಟು ಮ್ಯಾಟ್ರ್ ಆಗುತ್ತೆ ಗೊತ್ತಾ? ನಮ್ಮ ಹೈಜೀನ್ ಪಾಯಿಂಟ್ ಆಫ್ ವ್ಯೂ ಮತ್ತು ಕಿಚನ್ನ ಮೇಂಟೈನ್ ಮಾಡೋದ್ರಲ್ಲಿ ಒಳ್ಳೆ ಕಿಚನ್ ಟವಲ್ಸ್ನ ಮೇಂಟೈನ್ ಮಾಡ್ಕೋಬೇಕು. ಅದು ಕಾಟನ್ದು ಯೂಸ್ ಮಾಡ್ಕೋಬೇಕು. ಒನ್ಸ್ ಇನ್ ಎ ವೈಲ್ ಅಂದರೆ ಒಂದು 2 ತಿಂಗ್ಳಿಗೆ ಒಂದು ಸತಿ ನಾನು ಕಿಚನ್ ಟವಲ್ಸ್ನ, ನೀವು ಒಳ್ಳೆ ಕ್ವಾಲಿಟಿ ಇದ್ದರೆ 2 ತಿಂಗ್ಳಿಗೆ ಒಂದು ಸತಿ ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ನಾವು ಬಟ್ಟೆದು ಯೂಸ್ ಮಾಡ್ತಾಯಿದ್ರೆ ಯೂಸ್ ಆ್ಯಂಡ್ ಥ್ರೋ ಇರುತ್ತೆ, ಕೆಲವು ಸತಿ 15 ಡೇಸ್ಗೆ ಒಂದು ಸತಿ ಯೂಸ್ ಮಾಡ್ಕೊಳ್ಳೋಂಥ ಕಿಚನ್ ಟವಲ್ ಇರುತ್ತೆ. ಅದೆಲ್ಲ ಅದರ ಡ್ಯೂರಬಿಲಿಟಿ ಪ್ರಕಾರ ಚೇಂಜ್ ಮಾಡ್ತಾ ಹೋಗಬೇಕು. ಇಲ್ಲ ನಾವು ಒಳ್ಳೆ ಕ್ವಾಲಿಟಿ ಬಟ್ಟೆ ಟವಲ್ದು ನಾವು ಕೆಲವು ಸತಿ ನಾನು ಅಂದ್ಕೊಳ್ಳೋದು, ನಾನು ಹೊಸ ಮನೆಗೆ ಹೋದ್ಮೇಲೆ ಒಂದು ದೊಡ್ಡ ಕಾಟನ್ ಟವಲ್ ತೊಗೊಳ್ಳೋದು ಫ್ರೆಂಡ್ಸ್. ಅದನ್ನು ಒಂದು 6 ಭಾಗನೋ 4 ಭಾಗನೋ ಮಾಡಿಕೊಂಡು ಏನು ನಾವು ಏನೇನಕ್ಕೂ ಖರ್ಚು ಮಾಡ್ತೀವಿ, ಒಂದು ಕರೆಕ್ಟಾಗಿ ಹೈಜೀನ್ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ಕಿಚನ್ ಟವಲಾಗಿ ಯೂಸ್ ಮಾಡ್ಕೋಬೋದಾ? ಡೈಲಿ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಸೋಪ್ ಹಾಕಿ ತೊಳಿಬೇಕು ಅದನ್ನು. ಈ ರೀತಿ ನಾವು ಕಿಚನ್ ಟವಲ್ಲು ಕೆಲವು ಸತಿ ನೋಡಬೇಕು, ಫುಲ್ಲು ಜಿಡ್ಡು, ಕಲರೇ ಚೇಂಜ್ ಆಗೋಗಿರುತ್ತೆ. ಈ ಥರದ್ದೆಲ್ಲ ಕಿಚನ್ ಟವಲ್ಸ್ನ ಯೂಸ್ ಮಾಡಬಾರ್ದು. ಒಳ್ಳೆ ಮೇಂಟೆನೆನ್ಸ್ ಮಾಡ್ಕೋಬೇಕು. ಈಗ ಬೇರೆ ಬಟ್ಟೆ ಹೇಗೆ ಒಗೆದು ಮೇಂಟೈನ್ ಮಾಡ್ಕೋತೀವೋ ಡೈಲಿ ಈ ಬಟ್ಟೆನೂ ಒಗೆದು ನೀಟಾಗಿ ಒಣಗಾಕೋದ್ರಿಂದ ಕಿಚನ್ ಟವಲ್ ಹೈಜೀನಾಗೂ ಇರುತ್ತೆ. ಆಮೇಲೆ ಕೌಂಟರ್ ಟಾಪ್ ಒರ್ಸೋಕ್ಕೆ ಒಂದು ಬಟ್ಟೆ, ಸ್ಟವ್ ಒರ್ಸೋಕ್ಕೆ ಒಂದು ಬಟ್ಟೆ, ಆಮೇಲೆ ಕೆಲವು ಸತಿ ನಾವು ಬಾಣಲಿಲೆಲ್ಲ ನೀರಿದೆ ಅಂದರೆ ನೀರನ್ನ ಒರ್ಸೋಕ್ಕೊಂದು ಬಟ್ಟೆನ ಮೇಂಟೈನ್ ಮಾಡ್ಕೊಂಡಿರ್ತೀವಿ, ಕೈದು ಒರ್ಸೋಕ್ಕೊಂದು ಬಟ್ಟೆ ಮೇಂಟೈನ್ ಮಾಡ್ಕೊಂಡಿರ್ತೀವಿ. ಸೊ ಈ ರೀತಿ ಆಮೇಲೆ ಈಗ ಓವನ್ ಮೇಲೇನೋ ಧೂಳಿರುತ್ತೆ, ಫ್ರಿಜ್ ಮೇಲೇನೋ ಧೂಳಿರುತ್ತೆ, ಅದನ್ನೆಲ್ಲ ಒರ್ಸೋಕ್ಕೊಂದು ಬಟ್ಟೆ, ಈ ರೀತಿ ಡಿಫ್ರೆಂಟ್ ಇರಲೇಬೇಕು. ನಾವು ಅಂತೀವಿ ಇಷ್ಟು ಬಟ್ಟೆಗಳು ಅಂತ ಇದ್ದೇ ಇರುತ್ತೆ, ಇಟ್ಕೊಳ್ಳೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಇಲ್ಲಾಂದರೆ ಎಲ್ಲ ನೀಟಾಗಿ ವಾಶ್ ಮಾಡಿ ಮೇಂಟೈನ್ ಮಾಡೋದ್ರಿಂದ ಕರೆಕ್ಟಾಗಿ ಅದಕ್ಕದೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ನ ಯೂಸ್ ಮಾಡ್ಕೋಬೇಕಷ್ಟೇ. ಒಂದೇ ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಅಟ್ಲೀಸ್ಟ್ ಸೇಮ್ ಕ್ವಾಲಿಟಿದು ಬೇರೆ ಬೇರೆ ಕಲರ್ಸ್ದು ಯೂಸ್ ಮಾಡಿಕೊಂಡ್ರೆ ಮೇಂಟೆನೆನ್ಸ್ ಅನ್ನೋದು ಈಸಿ. ಸೊ ಕಿಚನ್ ಟವಲ್ಸ್ ಬಗ್ಗೆ ನಾವು ಸ್ವಲ್ಪ ಗಮನ ವಹಿಸ್ಕೋಬೇಕು, ಅದೂ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದು ಕಂಟೈನರ್ಸು. ನಾವು ತುಂಬ ಚೆನ್ನಾಗಿ ಕಿಚನ್ ಕಾಣಬೇಕು ಅಂದರೆ ಫಸ್ಟು ಬಂದು ಒಳ್ಳೆ ಕಲರ್ಸ್ದು, ನೀವೇನಾದರೂ ಗ್ಲಾಸಿಂದ ಯೂಸ್ ಮಾಡ್ತಿದ್ದೀರಾ, ಸ್ಟೀಲಿಂದ ಯೂಸ್ ಮಾಡ್ತಿದ್ದೀರಾ, ಸ್ಟೀಲು ಬೆಸ್ಟು, ಲುಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ನಿಮ್ಮದೆಲ್ಲ ಕ್ಲೋಸ್ಡ್ ಕ್ಯಾಬಿನೆಟ್ ಅಂದರೆ ನಿಮ್ಮದು ಸೆಲೆಕ್ಷನ್ಸ್ ಯಾವುದ್ರ ಮೇಲೆ. ಇನ್ ಕೇಸ್ ನೀವು ಏನಾದರೂ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ಕೇ ಯೂಸ್ ಮಾಡ್ತಿದ್ದೀರ ಅಂದರೆ ಯಾವ ಕಲರ್ದು ಯೂಸ್ ಮಾಡ್ತಿದ್ದೀರಾ, ಎಲ್ಲನೂ ಒಂದೇ ಥರ ಬಾಕ್ಸ್ಗಳಿದ್ರೆ ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಕಾಣುತ್ತೆ ನೋಡಿ. ನಾನು ಈಗಲೇ ಹೇಳ್ತಾ ಇರ್ತೀನಿ ಹಸ್ಬೆಂಡ್ಗೆ, ಕಿಚನ್ನು ನನ್ನ ಕೈಗೆ ಬಿಟ್ಬಿಡಿ ಪ್ಲೀಸ್, ನಾನು ಇನ್ನೇನು ಇನ್ವಾಲ್ವ್ ಆಗಲ್ಲ, ಕಿಚನ್ ಮಾತ್ರ ನನಗೆ ಆರ್ಗನೈಸ್ಡಾಗಿರಬೇಕು. ಈ ರೀತಿ ನನ್ನ ಪ್ಲ್ಯಾನ್ಸ್ ಇದೆ. ಒಂದೇ ಥರದ ಬಾಕ್ಸ್ಗಳನ್ನ ತೊಗೊಂಡು ನಾನು ಶಾಪಿಂಗ್ ಮಾಡಿದಾಗೆಲ್ಲ ತೋರಿಸ್ತೀನಿ, ನಾನು ಹೆಂಗೆ ಶಾಪಿಂಗ್ ಮಾಡ್ತೀನಿ, ಏನೇನು ತೊಗೊಂಡಿದ್ದೀನಿ ಅಂತ. ಆ ರೀತಿ ಪ್ಲ್ಯಾನ್ಸ್ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಮಾಡ್ತೀವೋ ಅಂತ ಗೊತ್ತಿಲ್ಲ, ನೋಡೋಣ. ಸೊ ಈಗ ವ್ಲಾಗಲ್ಲಿ ಬಂದು ನಾನು ಮುಂದೆಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂದರೆ ನೀವು ನಂಬಲ್ಲ. ನಾನು ಹೆಂಗೆ ಗೊತ್ತಾ ಇಡ್ಲಿ ದೋಸೆಗೆಲ್ಲ ನೆನೆಸೋದು, ಕಾಲೇಜಿಂದ ಬಂದು ನೆನೆಸ್ತೀನಿ. ಯೂಶಲಿ ನಾನು ಅರ್ಜೆಂಟಲ್ಲಿ ಬೆಳಗ್ಗೆ ನೆನೆಸೋದು ಮರ್ತೋಗ್ಬಿಡ್ತೀನಿ. ಕಾಲೇಜಿಂದ 4 ಗಂಟೆ, 3:45 4 ಗಂಟೆಗೆ ಬಂದರೆ 4 ಗಂಟೆಗೆ ನೆನೆಸಿ ಕೆಲವು ಸತಿ 5 ಗಂಟೆಗೂ ನೆನೆಸ್ತೀನಿ, ಆಯಿತಾ. 5 ಗಂಟೆಗೆ ನೆನೆಸಿ ಆಮೇಲೆ 10 ಗಂಟೆಗೆ ರುಬ್ಬಿಡ್ತೀನಿ. 5 ಅವರ್ ನೆಂದಿರುತ್ತೆ, 10 ಗಂಟೆಗೆ ರುಬ್ಬಿಡ್ತೀನಿ. ನಾನು ಬಿಸಿನೀರೂ ಹಾಕಲ್ಲ. ತುಂಬ ಈಗ 7 ಗಂಟೆಗೆ ನೆನೆಸ್ತೀನಿ ಕೆಲವು ಸತಿ ಅಂದರೆ ಆಗ ಬಿಸಿನೀರು ಹಾಕ್ಬಿಡ್ತೀನಿ. ಇಲ್ಲ 5 ಗಂಟೆಗೆ ನೆನೆಸ್ತಾ ಇದ್ದೀನಿ ಅಂದರೆ 10 ಗಂಟೆಗೆ ರುಬ್ತೀನಿ. 10 ಗಂಟೆಗೆ ರುಬ್ಬಿಟ್ಟು ನಾನು ಮಾಡೋ ಒಂದೇ ಒಂದು ಕೆಲಸ ಅಂದರೆ ಸಾರು ಬಿಸಿ ಮಾಡಿರ್ತೀನಲ್ವ, ಅದ್ರ ಮೇಲೆ ಇದನ್ನ ಇಟ್ಬಿಡ್ತೀನಿ. ಸಾರನ್ನ ಬಿಸಿ ಮಾಡಿ ಆಫ್ ಮಾಡಿ ಅದ್ರ ಮೇಲೆ ಇಟ್ಬಿಟ್ರೆ ಎಷ್ಟು ಚೆನ್ನಾಗಿ ಹುಳಿ ಬಂದಿರುತ್ತೆ ಅಂದರೆ ಅಪ್ಪ ನೋಡೋಕ್ಕೆ ಅದೊಂಥರ ಖುಷಿ, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂದರೆ. ಇಡ್ಲಿ ಮಾಡೋಕ್ಕೆ ಒಂದು ಖುಷಿ. ನೀವು ನೋಡ್ತಾ ಇರ್ಬೋದು ಹಿಟ್ಟೂ ಅಷ್ಟೇ ಎಷ್ಟು ಸಾಫ್ಟಾಗಿರುತ್ತೆ, ಸ್ಮೂತಾಗಿರುತ್ತೆ. ಇಡ್ಲಿನೂ ಅಷ್ಟೇ ತುಂಬ ಸ್ಮೂತಾಗಿ ಬರುತ್ತೆ. ನಮ್ಮ ಮನೇಲಂತೂ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಯೋಚನೆ ಮಾಡ್ಕೊಳ್ಳಿ, ನಮ್ಮ ಮನೇಲಿ ಯಾರೇ ಬಂದರೂ ಇಡ್ಲಿ ಮಾಡು ಅಂತಲೇ ಫಸ್ಟ್ ಕೇಳೋದು. ನಮ್ಮ ಮನೇಲಿ ಫೇಮಸ್ ಅಂದರೆ ಇವೆರಡು, ಯಾವ್ದ್ಯಾವುದು ಅಂದರೆ ಇಡ್ಲಿ ಮತ್ತು ಪಲಾವು. ಇವೆರಡು ಮಾತ್ರ ನೋ ಫೇಲ್ ರೆಸಿಪಿ. ಅಂದರೆ ಬೇರೆದು ಚೆನ್ನಾಗಿ ಮಾಡ್ತೀನಿ, ಬಟ್ ಇವೆರಡು ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಎಲ್ಲರೂ ಅಷ್ಟೇ ಅಷ್ಟೊಂದು ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ತಾರೆ ಬಂದರೂ ಕೂಡ. ಸೊ ಆ ರೀತಿ ಇವತ್ತು ನಾನು ಏನಕ್ಕೆ ಇಡ್ಲಿ ನೆನೆಸ್ದೆ ಅಂದರೆ, ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ದಾರೆ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಅವ್ರನ್ನ ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದೀವಿ, ನೋಡ್ಕೋತಾ ಇದ್ದೀವಿ, ಪಾಪ ಹುಷಾರಿಲ್ಲ ಅಂತ. ನನಗೆ ಐಡಿಯಾ ಇರಲಿಲ್ಲ ಅವ್ರು ಬರ್ತಾರೆ ಅಂತ ಐಡಿಯಾ ಇರಲಿಲ್ಲ, ಅದು ಡಿಸ್ಚಾರ್ಜ್ ಆಗ್ತಾರೆ ಅಂತ ಐಡಿಯಾ ಇರಲಿಲ್ಲ. ಆಮೇಲೆ ಸರಿ ನೆನೆಸ್ಬಿಡೋಣ ಇಡ್ಲಿ ಅಂದರೆ ಹೆಲ್ತ್ಗೂ ಒಳ್ಳೇದಲ್ವ ಫರ್ಮೆಂಟೆಡ್ ಫುಡ್ಡು ಅಂತ ಇದ್ದಕ್ಕಿದ್ದಂಗೆ ನೆನೆಸ್ದೆ. ಎಲ್ರಿಗೂ ಸೇರಿಸ್ಬಿಟ್ಟು ಒಂದು 4 ಪಾವು ಹಾಕ್ಬಿಟ್ಟು ನೆನೆಸ್ಬಿಟ್ಟಿದ್ದೆ. ಆ ರೀತಿ ಮಾಡ್ಕೊಂಡಿದ್ದೆ. ಅದಕ್ಕೆ ನನಗಂತೂ ಖುಷಿಯಾಗೋಯ್ತು, ಇದ್ದಕ್ಕಿದ್ದಂಗೆ ನೆನೆಸಿದ್ನಲ್ಲ ಎಲ್ಲರಿಗೂ ನೀಟಾಗಿ ಆಗ್ಬಿಡುತ್ತೆ ಅಂತ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ನೆನೆಸಿದ್ದು. 10 ಗಂಟೆ 10:30ಗೇನೋ ರುಬ್ಬಿದ್ದಿದ್ದು ನಾನು. ಅಯ್ಯೋ ನನಗಂತೂ ರುಬ್ಬೋಷ್ಟರಲ್ಲಿ ನಿದ್ದೆ ಎಳೀತಾ ಇದೆ. ಆದರೂ ಏನೋ ರುಬ್ಬಿಟ್ಟು ಮಲ್ಕೊಳ್ಳೋಣ, ಪಾಪ ಅವ್ರನ್ನ ನೋಡ್ಕೋಬೇಕಲ್ವ, ಅದಕ್ಕೆ ಮಕ್ಳಿಗೂ ಬಾಕ್ಸ್ಗೂ ಆಗುತ್ತೆ ಅವ್ರಿಗೂ ಆಗುತ್ತೆ, ಬಿಸಿ ಬಿಸಿಯಾಗಿ ಮಾಡಿಬಿಟ್ರೆ ಚಟ್ನಿ ಮಾಡಿಬಿಟ್ರೆ ನೆಮ್ಮದಿಯಾಗಿ ತಿನ್ಕೋತಾರೆ ಅಂದ್ಕೊಂಡು ಆ ರೀತಿ ಪ್ಲ್ಯಾನ್ ಮಾಡಿದೆ, ಆಯಿತಾ. ಇದಿಷ್ಟು. ನೆಕ್ಸ್ಟ್ ಬಂದು ಏನು ಮಾಡಬೇಕು ಅಂದರೆ, ನಾವೊಂದು ಲಿಕ್ವಿಡ್ ಮಾಡ್ಕೋಬೇಕು. ನಾನು ಇದನ್ನು ಮಾಡ್ಕೊಂಡಿರ್ತೀನಿ, ಒಂದು ಸ್ಪ್ರೇ ಬಾಟ್ಲು ಥರ ತೊಗೊಂಡು ಅದರಲ್ಲಿ ಸ್ವಲ್ಪ ವಿನೆಗರು, ಡಿಶ್ ವಾಷಿಂಗ್ ಲಿಕ್ವಿಡು, ಸ್ವಲ್ಪ ನೀರು, ಇದಿಷ್ಟನ್ನು ಹಾಕೊಂಡು, ವಿನೆಗರ್ ಅಂದರೆ ಸಿಗುತ್ತೆ ನಿಮಗೆ ಎಲ್ಲ ಶಾಪಲ್ಲೂ ಸಿಗುತ್ತೆ. ವಿನೆಗರ್ ಅದು ಏನೊಂದು 30-40 ರೂಪಾಯಿ ಇರುತ್ತೆ ಅಷ್ಟೇ ಅದು. ಏನು ಲಿಕ್ವಿಡ್ ಸೋಪ್ ಯೂಸ್ ಮಾಡ್ತೀವೋ ಅದು. ಆಮೇಲೆ ಡಿಪೆಂಡ್ಸ್, ಈಗ ಒಂದು ಬಾಟ್ಲ್ ನೀರು ತೊಗೋತೀರಾ, ಒಂದು 500 ml ಅಥವಾ 300 ml ತೊಗೋತೀರಾ ಅಂದರೆ ಒಂದು 3 ಸ್ಪೂನಷ್ಟು, 3 ಕಪ್ಪು ಚಿಕ್ಕ ಚಿಕ್ಕ ಕಪ್ಪಷ್ಟು ವಿನೆಗರು, ಸ್ವಲ್ಪ ಒಂದು 2 ಸ್ಪೂನಷ್ಟು ಲಿಕ್ವಿಡ್ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿಕೊಂಡು ಒಂದು ಲಿಕ್ವಿಡ್ನ ಮಾಡಿಕೊಂಡು ಅದನ್ನು ಸ್ಪ್ರೇ ಮಾಡಿಕೊಂಡು ಕೌಂಟರ್ ಟಾಪ್ ಇರ್ಬೋದು, ಮತ್ತು ಗ್ಯಾಸ್ ಸ್ಟವ್ ಇದನ್ನೆಲ್ಲ, ಆಮೇಲೆ ಶೆಲ್ಫು ಸೈಡಲ್ಲಿ ಈಗ ಟೈಲ್ಸ್ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ರೆ ಜಿಡ್ ಜಿಡ್ ಏನು ಎಗ್ರಿರುತ್ತೆ, ಎಣ್ಣೆ ಎಗ್ರಿರುತ್ತಲ್ಲ, ಅದೆಲ್ಲ ನೀಟಾಗಿ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಈಗ ಏನಾದರೂ ಚಿತ್ರಾನ್ನ ಮಾಡಿರ್ತೀವಿ, ಜ್ಯೂಸ್ ಮಾಡಿರ್ತೀವಿ, ಇದು ಲೆಮನ್ ಇರುತ್ತಲ್ವ, ನಿಂಬೆಹಣ್ಣು, ಅದನ್ನು ನೀಟಾಗಿ ಕೌಂಟ್ರ್ ಟಾಪ್ ಮೇಲೆ, ಶೆಲ್ಫ್, ಅದು ಗ್ಯಾಸ್ ಸ್ಟವ್ ಮೇಲೆ, ಶೆಲ್ಫ್ ಸೈಡ್ ಸೈಡಲ್ಲಿ ಇರುತ್ತಲ್ಲ ಟೈಲ್ಸ್, ಅದ್ರ ಮೇಲೆಲ್ಲ ತಿಕ್ಕಿದ್ರೆ ಎಷ್ಟು ಚೆನ್ನಾಗಿ ಜಿಡ್ಡು ಹೋಗುತ್ತೆ ಗೊತ್ತಾ. ಇದನ್ನೆಲ್ಲ ನಾನು ಕಲಿತು ಟ್ರಯಲ್ ಆ್ಯಂಡ್ ಎರರು, ಸುಮ್ಮನೆ ಹಂಗೆ ಚಿತ್ರಾನ್ನ ಹಿಂಡ್ಬಿಟ್ಟು ಹಾಗೆ ನಿಂಬೆಹಣ್ಣಿತ್ತು ಈ ಥರ ತಿಕ್ಕಿದ್ರೆ ಹೆಂಗಾಗುತ್ತೆ ನೋಡೋಣ, ನೀಟಾಗಿ ಹೋಗುತ್ತೆ. ಆಮೇಲೆ ಘಮ ಘಮ ಅನ್ನತ್ತೆ. ಅವೆಲ್ಲ ಬಂದ್ಬಿಟ್ಟು ಒಂಥರ ಆ್ಯಂಟಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಥರ ಲೆಮೆನ್ನು ಅದೆಲ್ಲ ಕಿಚನ್ ಟಾಪ್ ಮೇಲೆ ನೀಟಾಗೆಲ್ಲ ಉಜ್ತಾ ಇದ್ದರೆ ಟೈಮ್ ಪಾಸು ಆಗುತ್ತೆ. ಅಲ್ಲಿ ಕೂತ್ಕೊಂಡು ಏನೋ ಒಂದು ಒಗ್ಗರಣೆ ಹಾಕ್ತಾಯಿರ್ತೀವಿ, ಅದು ನಿಂಬೆಹಣ್ಣು ಹಿಂಡಿರ್ತೀವಿ. ಒಂದು ಸತಿ ನಾನು ಹಾಗೆ ಟ್ರೈ ಮಾಡಿದ್ದೆ, ಒಗ್ಗರಣೆಗೆ ಹಾಕ್ತಾಯಿದ್ದೆ, ಮಸ್ಸೊಪ್ಪು ಮಾಡ್ತಾಯಿದ್ದೆ, ಚಿತ್ರಾನ್ನನೂ ಮಾಡಿದ್ದೆ, ಒಂದು ಲೆಮನ್ ಹಾಗೆ ಹಿಂಡಿದ್ದೆಲ್ಲ ಇತ್ತು. ಅದು ಕೆಲವು ಸತಿ ನೋಡ್ಕೋಬೇಕು, ಬ್ಲ್ಯಾಕ್ ಕಲ್ಲಿದೆ ಅಂದರೆ ಅದೊಂಥರ ವೈಟಾಗಿ ಹೋಗುತ್ತೆ. ಬೆಟರ್ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಏನಾದರೂ ಹಿಂಡ್ಕೊಂಡು ಆ ನೀರನ್ನು ಒರೆಸಿದ್ರೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಸ್ಟ್ರಾಂಗ್ ಡೈರೆಕ್ಟಾಗಿ ಕೌಂಟ್ರ್ ಟಾಪ್ ಮೇಲೆ ಹಾಕ್ಬಿಟ್ರೆ ಬಿಳಿ ಬಿಳಿ ಆಗೋಗುತ್ತೆ. ಇಲ್ಲಾಂದರೆ ನೀರಲ್ಲಿ ಹಿಂಡ್ಕೊಂಡು ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಸ್ಪ್ರೇ ಮಾಡೋದ್ರಿಂದನೂ ಸ್ವಲ್ಪ ಘಮ ಘಮ ಅಂತ ಇರುತ್ತೆ. ಆಮೇಲೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ವರ್ಕ್ ಮಾಡುತ್ತೆ. ಇದೊಂಥರ ನೀಟಾಗಿ ಇಟ್ಕೋಬೋದು. ನೆಕ್ಸ್ಟ್ ಬೌಲ್ಗಳು ಒಂದರೊಳಗಡೆ ಒಂದರು ನೀಟಾಗಿ ನೀರೆಲ್ಲ ಬಗ್ಸ್ಕೊಂಡು, ಅಂದರೆ ಕೆಲವರೆಲ್ಲ ಪಾತ್ರೆ ತೊಳೆದಿದ ತಕ್ಷಣ ಜೋಡಿಸ್ಬಿಡ್ತಾರೆ. ಆ ನೀರು ನೀರು ಡಾಟ್ ಹಾಗೆ ಇರುತ್ತೆ, ಆ ಪಾತ್ರೆ ಮೇಲೆ ನೀರು ನೀರು ಡಾಟ್ ಹಂಗೆ ಇರುತ್ತೆ. ಅದ್ರ ಬದಲಾಗಿ ನೀರನ್ನೆಲ್ಲ ನೀಟಾಗಿ ಸೋದಿಸ್ಬಿಡ್ಬೇಕು, ಆಮೇಲೆ ಒಣಗಿಸಿ ಆಮೇಲೆ ಒಂದು ಬೌಲ್ ಒಳಗಡೆ ಒಂದು ಬೌಲು ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋದ್ರಿಂದ ಕಿಚನ್ನು ನೀಟಾಗಿ ಕಾಣುತ್ತೆ. ನೆಕ್ಸ್ಟು ಇದೆಲ್ಲ ಏನರ ಮೇಲೆ ಡಿಪೆಂಡ್ ಅಂದರೆ ನಮ್ಮ ಕಿಚನ್ ಮೇಲೂ ಡಿಪೆಂಡ್ ಆಗುತ್ತೆ. ಎಲ್ಲ ಓಪನ್, ಈಗ ನಮ್ಮದಂತೂ ಎಲ್ಲ ಓಪನು, ಅಲ್ಲಿ ಏನು ಕ್ಲೋಸೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ಮೇಂಟೈನ್ ಮಾಡ್ಕೋಬೇಕು. ಈಗ ಒಂದರೊಳಗಡೆ ನೀಟಾಗಿ ಒಂದು ಮಾಡ್ಕೊಳ್ಳೋದ್ರಿಂದ ಹಾಕೋದ್ರಿಂದ ಬೌಲ್ಗಳು ನೀಟಾಗಿ ಕಾಣುತ್ತೆ. ಪ್ಲೇಟ್ಗಳು ಅಷ್ಟೇ, ಒಂದು ದೊಡ್ಡದು ತೊಗೊಂಡು ಅದರೊಳಗಡೆ ಒಂದು ಚಿಕ್ಕದು ಚಿಕ್ಕದು ಒಂದು ತಟ್ಟೆ ಸ್ಟ್ಯಾಂಡ್ ಅಂತೂ ಇರುತ್ತೆ, ಅದರಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡ್ರೆ ಕಿಚನ್ ಅನ್ನೋದು ನೀಟಾಗಿ ಕಾಣ್ತಾ ಇರುತ್ತೆ. ಇನ್ನೊಂದು ಇಂಪಾರ್ಟೆಂಟು ಡಸ್ಟ್ಬಿನ್ನು. ಡಸ್ಟ್ಬಿನ್ನ ರೆಗ್ಯುಲರಾಗಿ ಕವರ್ನ ಚೇಂಜ್ ಮಾಡ್ತಾ ಇರಬೇಕು, ಡೈಲಿ ವಾಶ್ ಮಾಡಬೇಕು. ಕೆಲವರಂತೂ ಕವರ್ನ ಚೇಂಜ್ ಮಾಡಿ ಇದು ಮಾಡಿಬಿಡ್ತಾರೆ, ಅದು ಒಂಥರ ನನಗಂತೂ ಇಷ್ಟನೇ ಆಗಲ್ಲ. ಕವರ್ ಚೇಂಜ್ ಮಾಡಿದ್ರು ಕೂಡ ಡಸ್ಟ್ಬಿನ್ನ ವಾಶ್ ಮಾಡಿ ನೀಟಾಗಿ ಇಟ್ಕೋಬೇಕಪ್ಪ. ಆ ಡಸ್ಟ್ಬಿನ್ ಕ್ಲೋಸ್ಡೇ ಆಗಿರಬೇಕು, ಅಂದರೆ ನೀಟಾಗಿ ಇಟ್ಕೋಬೇಕು ಡಸ್ಟ್ಬಿನ್ನು. ಏನೋ ಒಂದು ಕಸ ಬಿಸಾಕೋದಲ್ವ ಅಂತ ಕೆಲವ್ರದ್ದೆಲ್ಲ ನೋಡಿದ್ರೇ ಅಸಹ್ಯ ಅನಿಸ್ತಾ ಇರುತ್ತೆ. ಸೊ ಡಸ್ಟ್ಬಿನ್ ಅಂತೂ ನೀಟಾಗಿ ಇಟ್ಕೋಬೇಕು. 12th tip ಏನು ಅಂದರೆ ಆಯಿಲ್ ಡಿಸ್ಪೆನ್ಸರ್. ಈಗ ಎಣ್ಣೆ ಎಲ್ಲ ಹಾಕ್ತಿರ್ತೀವಲ್ವ, ಅದನ್ನು ಮೇಂಟೈನ್ ಮಾಡ್ಕೋಬೇಕು ಅಂದರೆ ಒಂದು ಬಟ್ಟೆನೋ ಒಂದು ಟಿಶ್ಯೂ ಪೇಪರ್ ಇಟ್ಕೊಂಬಿಟ್ಟು ಎಣ್ಣೆ ಹಾಕಿದ ತಕ್ಷಣ ಒಂದು ಲಾಸ್ಟ್ ಡ್ರಾಪು ಅದೇನಾಗೋಗುತ್ತೆ ಅಂದರೆ ಅದು ಈ ಡಿಸ್ಪೆನ್ಸರ್ ಆ ಬಾಟ್ಲ್ ಇರುತ್ತಲ್ಲ ಅದ್ರ ಸುತ್ತಲೂ ಕಾರುತ್ತೆ. ಅದಕ್ಕೇ ಹಾಕಿದ ತಕ್ಷಣ ತುದಿನ ಒಂದು ಟಿಶ್ಯೂ ಪೇಪರಲ್ಲಿ ತೊಗೊಂಡು ಒರೆಸ್ಬಿಟ್ರೆ ಅದು ಕಾರೆಲ್ಲ ಕ್ಲೀನಾಗೇ ಇರುತ್ತೆ. ಆಮೇಲೆ ಎಣ್ಣೆ ಕೈಯಲ್ಲೆಲ್ಲ ಅದನ್ನು ಮುಟ್ಟುವಂಥದ್ದು ಇದನ್ನೆಲ್ಲ ಮಾಡದೇ ಇರೋದ್ರಿಂದ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೋಬೋದು. ನಾವು ಏನು ಮಾಡ್ತೀವಿ, ಇದೇ ತಪ್ಪು ಮಾಡೋದು, ಅರ್ಜೆಂಟಲ್ಲಿ ಮುಟ್ಬಿಡ್ತೀವಿ. ಒಂದು ಎರಡು ಸತಿ ಅರ್ಜೆಂಟ್ ಇದ್ದರೆ ಏನೂ ಆಗಲ್ಲ, ಬಟ್ ಆದಷ್ಟು ಮೇಂಟೈನ್ ಮಾಡ್ಕೋಬೇಕು ಅಂದರೆ ಈ ಸಣ್ಣ ಪುಟ್ಟ ವಿಷಯಗಳು ನೋಡಿ, ಇದೆಲ್ಲ ನಮ್ಮ ಡೈಲಿ ಲೈಫಲ್ಲಿ ನಾವು ನೋಡ್ತಾ ಇರ್ತೀವಿ, ಮುಟ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಬಟ್ ಆದರೂ ನಮ್ಮ ಗಮನಕ್ಕೆ ಬಂದಿರುತ್ತೆ, ಬಟ್ ಮೇಂಟೈನ್ ಮಾಡ್ಕೋಬೇಕು, ನೀಟಾಗಿ ಕಾಣಬೇಕು ಅಂದರೆ ಮೇಂಟೈನ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವೇನು ಮಾಡೋದು ತಪ್ಪು ಅಂದರೆ, ಎಲ್ಲ ಈಗೇನೋ ಹಬ್ಬ ಬಂತು, ವರಮಹಾಲಕ್ಷ್ಮಿ ಬಂತು, ಯುಗಾದಿ ಬಂತು, ದೀಪಾವಳಿ ಬಂತು, ಆಗ ಮಾತ್ರ ಕಿಚನ್ನ ಡೀಪ್ ಕ್ಲೀನಿಂಗ್ ಮಾಡೋದು, ಇದು ತಪ್ಪು ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಹೇಳ್ತೀನಲ್ಲ, ಯಾವ್ದಾನ ಒಂದು ಬಾಕ್ಸ್ ಖಾಲಿ ಆಯಿತಾ, ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ರೀಫಿಲ್ ಮಾಡಿಬಿಟ್ರೆ ಡೀಪ್ ಕ್ಲೀನಿಂಗ್ ಅಲ್ಲೇ ಆಗೋಯ್ತು ಒಂದು ಬಾಕ್ಸ್ದು.
ಅದೇ ಥರ ಒಂದೊಂದು ಸೆಕ್ಷನ್ನು ಫ್ರೀ ಇದ್ದಾಗ ಮಾಡ್ತಾ ಬಂದುಬಿಟ್ರೆ ಡೀಪ್ ಕ್ಲೀನಿಂಗ್ ಮಾಡಬೇಕು ಹಬ್ಬದಲ್ಲಿ, ಹಬ್ಬದ ಟೈಮಲ್ಲಿ ಮಾಡ್ಕೋಬೇಕು. ಬಟ್ ಅಷ್ಟೊಂದು ಸ್ಟ್ರೇನ್ ಆಗಲ್ಲ, ಆಗಿಂದಾಗಲೇ ಡೈಲಿ ಬೇಸಿಸಲ್ಲೇ ಡೀಪ್ ಕ್ಲೀನಿಂಗ್ನ ಮಾಡ್ಕೋಬೋದು. 14th point ಬಂದು ರೆಫ್ರಿಜರೇಟರ್ನ ಕ್ಲೀನ್ ಮಾಡುವಂಥದ್ದು. ಸ್ಮೆಲ್ ಬರ್ದಂಗೆ ಒಂದು ಕಡೆ ಏನಾದ್ರು ಸೋಡಾ ಇಡುವಂಥದ್ದು, ಲೆಮನ್ ಮೇಲೆ ಸೋಡಾ ಹಾಕಿ ಇಡೋದ್ರಿಂದನೂ ಅಷ್ಟೇ ಒಂದು ಕೆಟ್ಟ ಸ್ಮೆಲ್ ಬರಲ್ಲ, ಘಮ ಘಮ ಅಂತ ಇರುತ್ತೆ. ಆಮೇಲೆ ಹಳೇದೇನಾದ್ರು ಸಾಮಾನುಗಳು ಏನಾದ್ರು ಫುಡ್ ಇಟ್ಟಿದ್ರೆ ಆಗಾಗ 2-3 ದಿನಕ್ಕೆ ಒಂದ್ಸತಿ ಚೆಕ್ ಮಾಡಿ ಬಿಸಾಕುವಂಥದ್ದು, ಅಥವಾ ವೇಸ್ಟ್ ಆಗದಿರಂಗೆ ನೋಡ್ಕೊಳ್ಳೋವಂಥದ್ದು, ತರಕಾರಿ ಎಷ್ಟು ಬೇಕೋ ಅಷ್ಟು ತಂದ್ಕೊಳ್ಳೋವಂಥದ್ದು, ಸೊಪ್ಪು ಎಷ್ಟು ಬೇಕೋ ಅಷ್ಟು ತಂದ್ಕೊಳ್ಳೋವಂಥದ್ದು, ಈ ರೀತಿ ಮೇಂಟೈನ್ ಮಾಡೋದ್ರಿಂದ ಕಿಚನ್ ಕ್ಲೀನಾಗಿರುತ್ತೆ. ನೆಕ್ಸ್ಟ್ ಬಂದು ಮಿಕ್ಸಿ. ಮಿಕ್ಸಿ ಯೂಸ್ ಎಷ್ಟು ಇಂಪಾರ್ಟೆಂಟು ಅದರ ಕ್ಲೀನಿಂಗು ಕೂಡ ಅಷ್ಟೇ ಇಂಪಾರ್ಟೆಂಟು. ಅದೊಂಥರ ರೂಲ್ಸೇ ಮಾಡ್ಕೊಂಬಿಡ್ಬೇಕು. ಏನು ರೂಲ್ಸು ಅಂದರೆ, ಮಿಕ್ಸಿ ಯೂಸ್ ಮಾಡಿದ್ವಿ ಕಂಪಲ್ಸರಿ ಅದನ್ನು ಒರೆಸಿ ಇಡಬೇಕು ಅನ್ನೋದು ರೂಲ್ಸು. ವೈರು ಪ್ಲಸ್ ಅದು ಮಿಕ್ಸಿ ಇದಿರುತ್ತಲ್ಲ ಮೇನ್ ಯೂನಿಟ್ಟು, ಅದನ್ನು ಒರೆಸಿ ನೀಟಾಗಿ ಇಡೋದ್ರಿಂದ ಕೆಲವು ಸತಿ ಅದು ಮಧ್ಯದಲ್ಲಿ ಒಂದು ಗ್ಯಾಪ್ ಇರುತ್ತೆ, ಅದು ಒಳಗಡೆ ಇಂಜಿನ್ಗೆ ಗ್ಯಾಪ್ ಇರುತ್ತೆ, ಅಲ್ಲೆಲ್ಲ ಏನೂ ಸ್ಪ್ರೇ ಮಾಡೋಕ್ಕೆ ಹೋಗಬಾರ್ದು. ಬಾಡಿ ಇರುತ್ತಲ್ಲ ಕೆಳಗಡೆ ಎಲ್ಲ ಬಾಡಿ, ಅಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿ ನೀಟಾಗಿ ಒರೆಸೋದ್ರಿಂದ ಶೈನಿಂಗಾಗಿ ಮೇಂಟೈನ್ ಮಾಡ್ಕೋಬೋದು. ನೆಕ್ಸ್ಟು ಕಿಚನ್ ನಮಗೆ ಖುಷಿಯಾಗಿ ಬರಬೇಕು. ಖುಷಿಯಾಗಿರೋಕ್ಕೆ ಅಂದರೆ ಫ್ರೆಗ್ರೆನ್ಸ್ ಒಳ್ಳೆ ಘಮ ಘಮ ಅಂತಿರಬೇಕು. ಅಲ್ಲಲ್ಲಿ ನಾನು ಏನು ಮಾಡ್ತೀನಿ ಗೊತ್ತಾ, ಕಂಫರ್ಟ್ನ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಂಫರ್ಟ್ ಹಾಕ್ಕೊಂಡು ಮೂಲೆ ಮೂಲೆ ಇರುತ್ತಲ್ಲ ಕಿಚನ್ದು ಮೂಲೆ ಮೂಲೆ, ಅಲ್ಲಿ ಸಿಂಕ್ ಕೆಳಗಡೆ, ಆಮೇಲೆ ಈ ಕಡೆ ಡಸ್ಟ್ಬಿನ್ ಇಡೋ ಜಾಗದಲ್ಲಿ ಅಲ್ಲಿ ಏನಾದರೂ ಬೇರೆ ಸಾಮಾನೆಲ್ಲ ಸ್ಟೋರ್ ಮಾಡಿದ್ದೀವಿ ಅಲ್ಲೆಲ್ಲ ಸ್ವಲ್ಪ ಅದು ಸ್ಪ್ರೇ ಮಾಡ್ತೀನಿ ಕಂಫರ್ಟ್ದು. ಎಷ್ಟು ಘಮ ಘಮ ಅಂತಿರುತ್ತೆ. ಒಂದು ಸತಿ ಬ್ಲೂ ಪ್ಯಾಕೆಟ್ ಯೂಸ್ ಮಾಡ್ತೀನಿ, ಒಂದು ಸತಿ ಪಿಂಕು, ಒಂದು ಸತಿ ಗ್ರೀನು, ಈ ರೀತಿ ಯೂಸ್ ಮಾಡ್ತಿದ್ರೆ. ಕೆಲವು ಸತಿ ಕರ್ಪೂರದ ನೀರನ್ನ ಸ್ಪ್ರೇ ಮಾಡ್ತೀನಿ. ಅಂದರೆ ಇದೊಂದು ಟಿಪ್ಪು ಕೂಡ, ಇರುವೆಗಳು ಬರಲ್ಲ, ಕಾಕ್ರೋಚ್ಗಳು ಬರಲ್ಲ, ಆಯಿತಾ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಘಮ ಘಮನೂ ಅಂತ ಇರುತ್ತೆ, ಒಂಥರ ಕಾಕ್ರೋಚು ಮತ್ತು ಇರುವೆಯಿಂದ ತಪ್ಪಿಸ್ಕೊಳ್ಳಬಹುದು. ಇದೂ ಸ್ವಲ್ಪ ಇಂಪಾರ್ಟೆಂಟೆ. ಕಾಕ್ರೋಚ್ನ ಇಟ್ಕೋಬಾರ್ದು, ಇಂಪಾರ್ಟೆಂಟ್. ಅಲ್ಲಿ ಸಿಂಕ್ ಕೆಳಗಡೆ ತೂತು ತೂತಾಗಿ ಏನೋ ಒಂದು ಇರುತ್ತಲ್ಲ, ಅಲ್ಲಿ ಆಗಾಗ ಸ್ಪ್ರೇ ಮಾಡ್ತಾ ಇರಬೇಕು. ಆ ಕರ್ಪೂರ ಹಾಕ್ಬಿಟ್ರೆ ಅಂತೂ, ಆಮೇಲೆ ಮೆಣಸು ಹಾಕೋದ್ರಿಂದ, ಕರ್ಪೂರ ಹಾಕೋದ್ರಿಂದ ಎಷ್ಟೋ ಸಾರಿ ಕಾಕ್ರೋಚ್ಗಳೆಲ್ಲ ಬರಲ್ಲ, ಸ್ಮೆಲ್ ಘಾಟ್ಗೆ. ಆಮೇಲೆ ನ್ಯಾಫ್ತಲಿನ್ ಬಾಲ್ಸು ಆ ಬಟ್ಟೆ ಒಳಗಡೆ ಎಲ್ಲ ಇಟ್ಟಿರ್ತೀವಲ್ವ ನಾವು, ಅಲ್ಲಿ ಕಾಕ್ರೋಚ್ ಬರಬಾರ್ದು ಅಂತ, ಅದು ಹಾಕಿಟ್ರು ಕೂಡ ಪುಡಿ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ರೆ ಆ ಕಾಕ್ರೋಚ್ ಎಲ್ಲ ಬರಲ್ಲ. ಸೊ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೋದು. ನೆಕ್ಸ್ಟು ಇದನ್ನು ಎಲ್ಲರೂ ಫಾಲೋ ಮಾಡಬೇಕು. ಊಟ ಮಾಡಿದ ತಕ್ಷಣ ಅದು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸಮೇತ ಸಿಂಕಲ್ಲಿ ಹಾಕ್ಬಿಡ್ತೀವಿ. ಅದು ನೋಡೋಕ್ಕೆ ಎಷ್ಟು ಅಸಹ್ಯ ಆಗುತ್ತೆ ಅಂದರೆ, ಒಬ್ಬರು ಮನೆಗೆ ಹೋದಾಗ ಎಲ್ರಿಗೂ ಮನೆಯವ್ರಿಗೆ ಹೇಳ್ಬೇಕು, ನಾವು ಊಟ ಮಾಡಿದ ತಕ್ಷಣ ಪಕ್ಕದಲ್ಲೇ ಒಂದು ಪ್ಲೇಟ್ ಇಡಿ, ಅಥವಾ ಏನೋ ಸಿಂಕ್ ಪಕ್ಕನೇ ಒಂದು ಡಸ್ಟ್ಬಿನ್ನು ಏನೋ ಇಡಿ, ಅದನ್ನು ಅಲ್ಲಿ ಪ್ಲೇಟಲ್ಲೇ ಹಾಕ್ಬಿಡಿ. ನೀವು ಏನೇನು ಅದು ಏನೇನು ಅಂದರೆ ಕರ್ಬೇವಿನ ಸೊಪ್ಪು ಏನೇನು ಸೈಡ್ಗೆ ಮಾಡಿರ್ತೀವಲ್ವ, ಅದನ್ನೆಲ್ಲ ಪ್ಲೇಟಲ್ಲಿ ಮಾಡಿ ಬರೀ ಪ್ಲೇಟ್ ಮಾತ್ರ ಸಿಂಕಲ್ಲಿ ಹಾಕಬೇಕು. ಎಲ್ಲ ತರಕಾರಿ ಅದು ಇದು ಎಲ್ಲ ಸಿಂಕಲ್ಲಿ ನೋಡೋಕೆ ಅಸಹ್ಯ ಕಾಣ್ತಾ ಇರುತ್ತೆ. ಅದಕ್ಕೇ ಆದಷ್ಟು ಸಿಂಕ್ನ ನೀಟಾಗಿರಬೇಕು ಅಂದರೆ ಅದೇನೇನು ಗಲೀಜಿದೆಯಲ್ಲ ಪ್ಲೇಟ್ದು ಅದೆಲ್ಲ ಒಂದು ಕಡೆ ಹಾಕ್ಬಿಡ್ಬೇಕು. ನೆಕ್ಸ್ಟ್ 18th ಬಂದು ಕ್ಯಾಬಿನೆಟ್. ನಾವೇನಾದರೂ ಇಟಾಲಿಕ್ ಕಿಚನ್ಸ್ನ ಯೂಸ್ ಮಾಡ್ತಿದ್ದೀವಿ ಅಂದರೆ ಒಂದೊಂದು ಕ್ಯಾಬಿನೆಟ್ನ ನೀಟಾಗಿ ಒರೆಸಿ ಶೈನಿಂಗ್ ಲಿಕ್ವಿಡ್ ಏನಾದರೂ ಯೂಸ್ ಮಾಡಿ, ಕಾಲಿನೋ ಏನೋ ಒಂದು ನಿಮ್ಮ ಯಾವ ಮೆಟೀರಿಯಲ್ ಯೂಸ್ ಮಾಡ್ತಿದ್ದೀರಾ ಕ್ಯಾಬಿನೆಟ್ಗೆ ಅನ್ನೋದು ಇಂಪಾರ್ಟೆಂಟು. ಸೊ ಕ್ಯಾಬಿನೆಟ್ ಎಲ್ಲ ನಾವು ಮುಟ್ಟಿರ್ತೀವಿ, ಡೋರ್ ಓಪನ್ ಮಾಡಿರ್ತೀವಿ, ಕ್ಲೋಸ್ ಮಾಡಿರ್ತೀವಿ, ಅದು ಆಯಿಲ್ ಮಾರ್ಕು ಮತ್ತು ಫಿಂಗರ್ ಪ್ರಿಂಟ್ಸು ಎಲ್ಲ ಬಿದ್ದಿರುತ್ತೆ. ಅದಕ್ಕೆ ಇದನ್ನೆಲ್ಲ ಸ್ಪ್ರೇ ಮಾಡಿ ಒನ್ಸ್ ಇನ್ ಎ ವೈಲ್ ಒಂದು ಸತಿ ನೀಟಾಗಿ ಅಡುಗೆ ಮಾಡಾದಮೇಲೆ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ದೊಡ್ಡ ಕೆಲಸ ಮುಗಿಯುತ್ತೆ. ನೆಕ್ಸ್ಟ್ ಬಂದು ಡಸ್ಟ್, ಧೂಳು, ಮೂಲೆ ಮೂಲೆಯಲ್ಲಿ ಧೂಳು ಕೂತಿರುತ್ತೆ, ಅದನ್ನು ಕೂಡ ರಿಮೂವ್ ಮಾಡಬೇಕು. ಒಂದೇ ಒಂದು ಅಭ್ಯಾಸ ಮಾಡ್ಕೋಬೇಕು, ಕಿಚನಲ್ಲಿ ಒಂದು ಟಿಶ್ಯೂ ಪೇಪರ್ ಇಡೋದ್ರಿಂದ ಎಷ್ಟೋ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಇಮಿಡಿಯೇಟಾಗಿ ಏನೋ ಚೆಲ್ತು, ಆಯಿಲ್ ಸ್ವಲ್ಪ ಚೆಲ್ಲೋಯ್ತು, ಎಗರ್ತು ಏನೋ, ಒಂದು ಟಿಶ್ಯೂ ಪೇಪರ್ ಇಟ್ಕೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ಬಟ್ಟೆಲೂ ಮಾಡ್ಕೋಬೋದು, ಇಲ್ಲ ಅಂತಲ್ಲ, ಬಟ್ ಅದನ್ನು ಮತ್ತೆ ಒಗೆಯೋದು ಅದು ಇದು ಮಾಡ್ಬೋದು. ತುಂಬ ಇದೆ ಅಂದರೆ ಬಟ್ಟೆನೇ ಯೂಸ್ ಮಾಡ್ಕೋಬೇಕು, ಟಿಶ್ಯೂನ ಯೂಸ್ ಮಾಡೋಕ್ಕಾಗಲ್ಲ. ಸಣ್ಣ ಪುಟ್ಟದಕ್ಕೆಲ್ಲ ನಾವು ಟಿಶ್ಯೂ ಪೇಪರ್ನ ಯೂಸ್ ಮಾಡೋದ್ರಿಂದ ಕಿಚನ್ನು ನೀಟಾಗಿ ಆ ಎಣ್ಣೆ ಅಂಶ ಎಲ್ಲ ನೀಟಾಗಿ ಅಬ್ಸಾರ್ಬ್ ಆಗುತ್ತೆ, ಶೈನಿಂಗ್ ಮತ್ತೆ ವಾಪಸ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಟಿಪ್ಸ್ನ ಎಲ್ಲ ಯೂಸ್ ಮಾಡಿಕೊಂಡು ಕಿಚನ್ನ ನೀಟಾಗಿ ಇಟ್ಕೋಬೋದು. ನಿಮ್ಮ ಹತ್ರ ಇನ್ನೂ ಟಿಪ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನೂ ಟಿಪ್ಸ್ನ ಯೂಸ್ ಮಾಡ್ತೀನಿ. ಇನ್ನು ಎಷ್ಟೊಂದು ಟಿಪ್ಸ್ ಇದೆ ಫ್ರೆಂಡ್ಸ್, ನಮ್ಮ ಮುಂದೆನೇ ಕಾಣ್ತಾ ಇರುತ್ತೆ. ಇದನ್ನು ಹಂಗೆ ಇಟ್ಕೋಬೇಕು, ನಾನು ಇದು ಹಿಂಗೆ ಆರ್ಗನೈಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಹಿಂಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಿಂಗೆ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಡೈಲಿ ಬೇಸಿಸಲ್ಲಿ ನಮಗೆ ಗೊತ್ತಾಗ್ತಿರುತ್ತೆ. ಸ್ಪೂನ್ಸ್ ಹಿಂಗಿಡ್ಬೋದು, ನಾನು ಬೇರೆ ಸೌಟ್ಗಳನ್ನ ಹಿಂಗಿಡ್ಬೋದು, ಎಲ್ಲ ಕಪ್ಗಳನ್ನೂ ಒಂದು ಕಡೆ ಇಡ್ಬೋದು, ಗ್ಲಾಸ್ಗಳನ್ನ ಹಿಂಗೆ ಜೋಡಿಸ್ಕೋಬೋದು. ನನಗೆಲ್ಲ ನಾನು ಹೇಳ್ತೀನಲ್ಲ, ನಾನು ಇದನ್ನೆಲ್ಲ ಹೇಳ್ತಾ ಇದ್ದರೆ ನನ್ನ ಮನೇಲಿ ಹೆಂಗೆ ಜೋಡಿಸ್ಕೋಬೇಕು ಅಂತ ನನಗೆ ಈಗಲೇ ಕಣ್ಮುಂದೆ ಬರ್ತಾಯಿದೆ. ಸೊ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ತುಂಬ ಈ ರೀತಿಯೇ ಸಪೋರ್ಟ್ ಮಾಡಿ. ನನಗಂತೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ, ಒಳ್ಳೆ ಅಂದರೆ ಏನೋ ನಮ್ಮ ಅಕ್ಕ ನೋಡ್ತಿದ್ದಾರೋ, ನಮ್ಮ ಸಿಸ್ಟರ್ಸೇ ನೋಡ್ತಿದ್ರು, ನಮ್ಮ ಅಣ್ಣಂದರು ನೋಡ್ತಿದ್ದಾರೋ, ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸೇ ನೋಡ್ತಾ ಇದ್ದಾರೇನೋ ಅನ್ನೋ ಲೆವೆಲ್ಗೆ ಕಮೆಂಟ್ ಮಾಡ್ತಿರ್ತೀರ. ನನಗಂತೂ ತುಂಬ ಖುಷಿ ಆಗುತ್ತೆ. ನಾನು ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಈ ರೀತಿಯೇ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಸ್ವಲ್ಪನ 1% ನಿಮ್ಮ ಲೈಫಲ್ಲಿ ಚೇಂಜ್ ಬರ್ತಾಯಿದೆ, ಪಾಸಿಟಿವಿಟಿ ಬರ್ತಾಯಿದೆ, ಡಿಸಿಪ್ಲಿನ್ ಬರ್ತಾಯಿದೆ ಅಂದರೆ, ಈ ಚಾನಲ್ನಿಂದ ನಿಮಗೇನೋ ಉಪಯೋಗ ಆಗ್ತಾಯಿದೆ ಅಂದರೆ ಇದನ್ನು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಟಾಪಿಕ್ ಬೇಕು, ಏನಾದರೂ ಇದ್ರೂ ಡಿಸ್ಕಷನ್ ಮಾಡೋಣ. ಏನಾದರೂ ರಿಪ್ಲೈ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ನಾನು ಡೆಫಿನೆಟ್ಲಿ ಓದಿರ್ತೀನಿ, ಓದಿದ ತಕ್ಷಣ ಒಂದು ಹಾರ್ಟ್ ಕೊಟ್ಟಿರ್ತೀನಿ.
ಆಯಿತಾ? ಕೆಲವರೆಲ್ಲ ಮೆಸೇಜ್ ಮಾಡಿದ್ರಿ, ಮಕ್ಕಳನ್ನ ಇಟ್ಕೊಂಡು ಹೆಂಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಟೈಮು ಅಂತ. ನಾನು ಎಲ್ಲ ಕಮೆಂಟ್ಸು ಓದ್ತೀನಿ. ಮುಂದಿನ ವ್ಲಾಗಲ್ಲಿ ಆದಷ್ಟು ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ಕೆಲಸ ಜಾಸ್ತಿ ಫ್ರೆಂಡ್ಸ್ ಇಲ್ಲಿ ಮನೆಯಲ್ಲಿ, ಆಮೇಲೆ ಅಲ್ಲೂ ಸೈಟ್ ಹತ್ರನೂ ಮೇಂಟೈನ್ ಮಾಡಬೇಕು, ಕಾಲೇಜು, ಮಕ್ಕಳು, ಮನೆ ಮೇಂಟೈನು. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡು ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇಡ್ಲಿ ಮಾತ್ರ ಸೂಪರ್ ಸಾಫ್ಟಾಗಿ ಬಂದಿತ್ತು, ನೋಡ್ತಾ ಇರ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಖುಷಿ ಖುಷಿಯಿಂದ ಆರೋಗ್ಯವಾಗಿರಿ. ನಮಸ್ಕಾರ.